ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋ Malla SR Vox YouTube channel. Subscribe ಮಾಡ್ಕೊಳ್ಳಿ ಅಂದ್ರೆ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ಸೊ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದೇನಂತಂದರೆ ಕನ್ನಡ 17th national award announce ಮಾಡಿದ್ದಾರೆ. ಸೊ ಅದರಲ್ಲಿ ಕನ್ನಡದ ಎರಡು ಸಿನಿಮಾಗಳಿಗೆ ಅವಾರ್ಡ್ ಸಿಕ್ಕಿದೆ. ಸೊ ಅದೊಂದು ಖುಷಿ ವಿಚಾರ. ಜೊತೆಗೆ UI ಸಿನಿಮಾದ ಒಂದು ರಿಲೀಸ್ ಮಂತ್ನ ಅನೌನ್ಸ್ ಮಾಡಿದ್ದಾರೆ, ಡೇಟ್ ಇನ್ನೂ ಅನೌನ್ಸ್ ಮಾಡಿಲ್ಲ. ಸೊ ಅದ್ರ ಬಗ್ಗೆ ಮಾತಾಡ್ತೀನಿ. ಫಸ್ಟು ಅವಾರ್ಡ್ ಬಗ್ಗೆ ಮಾತಾಡೋಣ. ಸೊ 17th national award ಇದು. ಸೊ ಇದು ಗೌರ್ಮೆಂಟಿಂದ ಕೊಡುವಂಥದ್ದು, ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ. ಸೊ ಅದು ಬೆಸ್ಟ್ ಕನ್ನಡ ಸಿನಿಮಾ ಅಂತ ಬಂದಿದ್ದು KGF chapter 2 ಸಿನಿಮಾಗೆ ಬೆಸ್ಟ್ ಕನ್ನಡ ಸಿನಿಮಾ ಅಂತ ಒಂದು ಅವಾರ್ಡ್ ಸಿಕ್ಕಿದೆ. ಸೊ ನ್ಯಾಷನಲ್ ಅವಾರ್ಡು ತುಂಬ ಒಂದು ಅಂದರೆ ದೊಡ್ಡ ಒಂದು ತೂಕ ಇರುವಂಥ ಅವಾರ್ಡು. ಸೊ ಅದು ನ್ಯಾಷನಲ್ ಅವಾರ್ಡ್ ಬಂದು KGF chapter 2 ಸಿಕ್ಕಿದೆ. And best action direction cinema ಕೂಡ KGF 2ಗೆ ಸಿಕ್ಕಿದೆ. ಸೊ ಒಟ್ಟಿನಲ್ಲಿ ನ್ಯಾಷನಲ್ ಅವಾರ್ಡು KGF 2 ಸಿನಿಮಾಗೆ ಎರಡು ಕ್ಯಾಟಗರಿಯಲ್ಲಿ ಸಿಕ್ಕಿದೆ. ಒಂದು ಬೆಸ್ಟ್ ಸಿನಿಮಾ ಫಿಲಮ್ ಅನ್ನೋದು, ಆ್ಯಂಡ್ ಇನ್ನೊಂದು ಬೆಸ್ಟ್ ಆ್ಯಕ್ಷನ್ ಫಿಲಮ್ ಅನ್ನೋದು ಕೂಡ KGF chapter 2 ಸಿಕ್ಕಿದೆ. ಆ್ಯಂಡ್ ಬೆಸ್ಟ್ ಆ್ಯಕ್ಟರ್ ಬಂದು ಹಾಗೆ ಗೊತ್ತಿರೋ ಹಂಗೆ ರಿಷಬ್ ಶೆಟ್ಟಿ ಅವ್ರಿಗೆ ಬೆಸ್ಟ್ ಆ್ಯಕ್ಟರ್ ಒಂದು ಅವಾರ್ಡು ಸೊ ರಿಷಬ್ ಶೆಟ್ಟಿ ಅವರಿಗೆ ಕಾಂತಾರ ಸಿನಿಮಾಗೆ ಸಿಕ್ಕಿದೆ. ಸೊ ಒಂದು ಒಳ್ಳೆ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮೂರು ಅವಾರ್ಡ್ಗಳು ಸೊ ಕನ್ನಡ ಒಂದು ಸಿನಿಮಾಗಳಿಗೆ ಸಿಕ್ಕಿರೋದು, ಅದು ಒಂದೇ ಪ್ರೊಡಕ್ಷನ್ ಹೌಸು, ಸೊ ಹೊಂಬಾಳೆ. ಸೊ ಅದೊಂದು ಅವ್ರಿಗೆ ನಿಜವಾಗ್ಲೂ ಒಂದು ಹೆಮ್ಮೆ ಪಡುವಂಥ ವಿಷಯ. ಆ್ಯಂಡ್ ಎರಡು ಸಿನಿಮಾಗಳು ಕೂಡ ಬೇರೆ ಬೇರೆ ಜಾನರ್ ಆದರೂ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡಂತಹ ಸಿನಿಮಾಗಳು, ಅದು ಕನ್ನಡದಿಂದ ಇಡೀ ಒಂದು ಇಂಡಿಯನ್ ಸಿನಿಮಾದಲ್ಲಿ. ಸೊ ಒಳ್ಳೆಯ ಒಂದು ಬೆಳವಣಿಗೆ ಅಂತ ಅನಿಸುತ್ತೆ ನನಗೆ ಈ ಥರದೊಂದು ಅವಾರ್ಡ್ಗಳು ಕನ್ನಡ ಚಿತ್ರರಂಗಕ್ಕೆ ಬರ್ತಿರುವಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಮುಂದೆ ಕೂಡ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಬರಲಿ, ಒಳ್ಳೊಳ್ಳೆ ಒಂದು ಅವಾರ್ಡ್ಗಳು ತೊಗೊಂಡು ಬರಲಿ. ಜೊತೆಗೆ ಇಡೀ ಒಂದು ಭಾರತೀಯ ಚಿತ್ರರಂಗದಲ್ಲಿ ಕನ್ನಡ ಸಿನಿಮಾಗಳು, ಕನ್ನಡದ ನಟರುಗಳು, ಓನ್ಲಿ ಹೀರೋಗಳಲ್ಲ, ನಟರುಗಳು ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ನಮ್ಮ ಉಪ್ಪಿ ಸರ್ ಅವರ UI cinema ಬಗ್ಗೆ ಮಾತಾಡೋದಾದರೆ, ಆ್ಯಂಡ್ ಈ UI cinema ಬಗ್ಗೆ ಮಾತಾಡೋದಾದರೆ, ಮೇ ಬಿ ಕೆಲವೊಂದು ಸಿನಿಮಾಗಳು ಇಷ್ಟೊತ್ತಿಗೆ ರಿಲೀಸ್ ಆಗಿ ಆಲ್ರೆಡಿ ಅದು ಒಳ್ಳೆಯ ಒಂದು ಹೇಳ್ತೀವಿ ಅಂತಂದರೆ ಥಿಯೇಟ್ರಲ್ಲಿ ಸಕ್ಸಸ್ ಕಾಣಬೇಕಾಗಿತ್ತು. ಮ್ಯಾಕ್ಸ್ ಸಿನಿಮಾ ತೊಗೊಳ್ಳಿ, ಮಾರ್ಟಿನ್ ತೊಗೊಳ್ಳಿ, ಆ್ಯಂಡ್ UI ತೊಗೊಳ್ಳಿ. ಸೊ ಈ ಥರ ಸಿನಿಮಾಗಳು ಆಲ್ರೆಡಿ, ಯಾಕಂದರೆ ನಾವು ಈ 2024 ಫಸ್ಟ್ ಹಾಫ್ ಅಲ್ಲೇ ಒಂದು ರಿಲೀಸ್ ಆಗ್ತಾವೆ ಅಂದ್ಕೊಂಡಿದ್ದೀವಿ. ಬಟ್ ಅಲ್ಲಲ್ಲಿ ಒಂದೊಂದು ಅಪ್ಡೇಟ್ಗಳು ಕೊಡ್ತಾರೆ, ಆಮೇಲೆ ಸೈಲೆಂಟ್ ಆಗ್ತಾರೆ, ಮತ್ತೆ ಒಂದು ಅಪ್ಡೇಟ್ ಕೊಡ್ತಾರೆ, ಮತ್ತೆ ಸೈಲೆಂಟ್ ಆಗ್ತಾರೆ. ಸೊ ಕೆಲವೊಂದು ಕಾರಣಗಳಿರ್ಬೋದು, ಸಿನಿಮಾದ ಒಂದು ಪೋಸ್ಟ್ ಪ್ರೊಡಕ್ಷನಲ್ಲಿ ಏನಾದರೂ ವರ್ಕ್ ಇರ್ಬೋದು, ಸೊ ಅದಕ್ಕೋಸ್ಕರ ಮಾಡ್ಬೋದು. ಬಟ್ ಅದೇ ರೀತಿಯಲ್ಲಿ UI ಸಿನಿಮಾದ ಒಂದು ಪ್ರಮೋಷನ್ ಕೂಡ ಒಂದು ಲಾಸ್ಟ್ ಟೈಮ್ ಒಂದು ಸಾಂಗ್ ಬಿಟ್ಟು, ಅದನ್ನು ಒಂದು ಟೀಸರ್ ಬಿಟ್ಟು, ಸೊ ಅದನ್ನು ಸ್ಟಾರ್ಟ್ ಮಾಡಿದರು. ಅದಾದಮೇಲೆ ಸೈಲೆಂಟ್ ಆದರು, ಅದಾದಮೇಲೆ ಟ್ರೋಲ್ ಸಾಂಗ್ ಬಿಟ್ಟರು, ಅದಾದಮೇಲೆ ಮತ್ತೆ ಸೈಲೆಂಟ್ ಆದರು. ಸೊ ಇವಾಗ ಮತ್ತೆ ಒಂದು ಅಪ್ಡೇಟ್ ಬಂದಿದೆ ಇವತ್ತು, ಏನು ಅಂತಂದರೆ UI ಸಿನಿಮಾನ ಅಕ್ಟೋಬರಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ಸೊ ಅನೌನ್ಸ್ ಮಾಡಿದ್ದಾರೆ ಅಫಿಷಿಯಲ್ ಆಗಿ. ಸೊ ಅದೊಂದು ಖುಷಿ ವಿಚಾರ. ಸಿನಿಮಾ ಅಂತೂ ಅಕ್ಟೋಬರಲ್ಲಿ ಬಂದೇ ಬರುತ್ತೆ, ಯಾವುದೇ ಡೌಟ್ ಇಲ್ಲ. ಬಟ್ ಆದರೆ ಡೇಟ್ ಒಂದು ಮೆನ್ಷನ್ ಮಾಡಿಲ್ಲ ಇವರು. ಸೊ ಗೊತ್ತಿಲ್ಲ, ಮೇ ಬಿ ಥಿಯೇಟರ್ಗಳು ಒಂದು ಸಮಸ್ಯೆ ಬರ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಯಾವ್ಯಾವ ಸಿನಿಮಾ ಯಾವ ಟೈಮಲ್ಲಿ ರಿಲೀಸ್ ಆಗ್ತಾ ಇದೆ, ಸೊ ಅದನ್ನೆಲ್ಲ ನೋಡಿಕೊಂಡು ಪ್ಯಾನ್ ಇಂಡಿಯಾ ರಿಲೀಸ್ ಮಾಡ್ತಿರೋದ್ರಿಂದ ಸೊ ಅದಕ್ಕೋಸ್ಕರ ಡೇಟ್ನ ಅನೌನ್ಸ್ ಮಾಡಿಲ್ಲ. ಸೊ ಅದೆಲ್ಲ ಒಂದು ಕ್ಲಿಯರ್ ಆದಮೇಲೆ ಮೇ ಬಿ ಡೇಟ್ ಅನೌನ್ಸ್ ಮಾಡ್ತಾರೆ ಅಂತ ಅನ್ಕೊತೀನಿ. ಸೊ ಆ ಒಂದು ವಿಜುವಲ್ಸ್ಗಳು ನೋಡಿದೆ, ಈ ಒಂದು ಏನು ಗ್ಲಿಮ್ಸ್ ಬಿಟ್ಟಿದ್ದಾರೆ. ಸೊ ಅನೌನ್ಸ್ಮೆಂಟ್, ರಿಲೀಸ್ ಅನೌನ್ಸ್ಮೆಂಟ್ ಒಂದು ಗ್ಲಿಮ್ಸ್ ಬಿಟ್ಟಿದ್ದಾರೆ. ಅದರಲ್ಲಿ ವಿಜುವಲ್ಸ್ ಎಲ್ಲ ನೋಡ್ತಾ ಇದ್ರೆ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ತೊಗೊಂಡಿದ್ದಾರೆ ಗ್ರ್ಯಾಂಡಾಗಿ. ಅದನ್ನು ಸ್ವಲ್ಪ ಉಪ್ಪಿ ಸರ್ ಅಂದ್ರೆ ಸ್ವಲ್ಪ ವಿಚಿತ್ರವಾಗಿ ಏನೋ ಒಂದು ಅವ್ರದ್ದು ಸ್ಟೋರಿಯಲ್ಲಿ ಏನಿರುತ್ತೆ, ಸೊ ಸ್ಕ್ರೀನ್ ಪ್ಲೇ ಹಾಗೆ ಇರುತ್ತೆ. ಸೊ ಅದೇ ರೀತಿಯಲ್ಲಿ ಅವರ ಒಂದು ಸ್ಟೈಲಲ್ಲೇ ಒಂದು ಈ ಗ್ಲಿಮ್ಸ್ನ ಬಿಟ್ಟಿದ್ದಾರೆ. ಸೌತ್ ಇಂಡಿಯಾದಲ್ಲಂತೂ ನನ್ನ ಪ್ರಕಾರ ಸಿನಿಮಾ ಚೆನ್ನಾಗಿ ಹೋಗುತ್ತೆ, ಅದು ಮುಖ್ಯವಾಗಿ ಕನ್ನಡ ಆ್ಯಂಡ್ ತೆಲುಗುನಲ್ಲಿ. ಯಾಕಂದರೆ ಉಪ್ಪಿ ಸರ್ಗೆ ಒಂದೊಳ್ಳೆ ಹೆಸರಿದೆ. ಸೊ ತೆಲುಗುನಲ್ಲಿ ಕನ್ನಡದಲ್ಲೂ ನನ್ನ ಪ್ರಕಾರ ಸೇಮ್ ಇದೆ ಅಂತ ಅನ್ಕೊಂತೀನಿ. ಯಾಕಂದರೆ ಅಲ್ಲೂ ಸಿಕ್ಕಾಪಟ್ಟೆ ಅವರು ಸಿನಿಮಾಗಳು ಮಾಡಿದ್ದಾರೆ. ಆ್ಯಂಡ್ ಅವ್ರದ್ದು ಎ ಸಿನಿಮಾ, ಉಪೇಂದ್ರ ಸಿನಿಮಾ, ಸೊ ಇವೆಲ್ಲ ಸುಮಾರು ಓಡಿದ್ದಾವೆ. ಆ್ಯಂಡ್ ಹಿಂದಿನಲ್ಲಿ ಹೋದರೆ ಕಬ್ಜಾಯಿಂದ ಸ್ವಲ್ಪ ಅವರು ಹೆಸರು ಮಾಡಿದ್ದಾರೆ. ಸೊ ಅದನ್ನು UI ಮೂಲಕ ಯಾವ ರೀತಿಯಲ್ಲಿ ಅವ್ರನ್ನ ಜನರನ್ನ ಥಿಯೇಟ್ರಿಗೆ ಕರ್ಕೊಂಡು ಬರ್ತಾರೆ ಅನ್ನೋದು ನೋಡಬೇಕು. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.